ಎಬ್ನಿ ಪಂಚಾಯಿತಿ ಎಚ್ ಕೋಡೆಹಳ್ಳಿ ಗ್ರಾಮದಲ್ಲಿ ಇವತ್ತು ಏನು ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವೋ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ಎಬ್ನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಭಾಸ್ಕರ್ ಅವರು ಮುಷ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರು ಇದೇ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂತ ಕೊತ್ತೂರು ಸೀನಾ ಅವರೇ ಮತ್ತು ನಮ್ಮ ಮಾವನ ಸಮಾನರಾದ ರಾಜಪಲ್ಲಿ ಅಪ್ಪನವರೇ ನಾಗರಾಜನವರೇ ಸುಮ್ ಕುಂಟೆಯ ಮನೋಹರ್ ಮತ್ತು ಜಗನ್ನ ಅವರೇ ಎಬ್ನಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಅವರ ಧರ್ಮಪತ್ನಿ ಉಪಾಧ್ಯಕ್ಷರಾಗಿರ್ತಕ್ಕಂತ ಗಂಗಾ ಗಂಗಾ ಅವರೇ ನಮ್ಮ ಮೌಲಸಾಬನ್ನ ಮತ್ತೆ ಈಗ ತಾನೇ ಆಗಿಸಿ ಆಗಮಿಸಿರ್ತಕ್ಕಂಥ ನಮ್ಮ ಗಣಪಣ್ಣವ್ರೆ ಅಪ್ಪ ಮುಖ್ಯವಾಗಿ ಎಲ್ಲಾ ಕೋಡೆಯಲ್ಲಿ ಯುವಕ ಮಿತ್ರರೇ ಕೋಡೆಯಲ್ಲಿ ಅಕ್ಕ ತಂಗಿಯರೇ ಅಣ್ಣ ತಮ್ಮ ಮಾಧ್ಯಮ ಸ್ನೇಹಿತರೆ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರೇ ಈ ಕಾರ್ಯಕ್ರಮಕ್ಕೆ ಐ ಒಂದ್ ಐದು ನಿಮಿಷ ಯಾಕಂದ್ರೆ ನೀವು ನೀವು ತರಾತ್ರ ಪ್ರೋಗ್ರಾಮ್ ಕೇಳಬೇಕು ಅದಕ್ಕಿಂತ ಮುಂಚೆ ನೋಡಿ ಅವಾಗ್ಲೇ ಸುಮಾರು ಕೆ ಜಿ ಹೊತ್ಕೊಂಡು ಒಂದು ಡ್ಯಾನ್ಸ್ ಏನ್ ಆಡಿದ್ರು ಅವ್ರಿಗೆಲ್ಲ ನಾವು ಮರ್ಯಾದೆ ಕೊಡ್ಬೇಕು ಯಾವ ಕಲೆಯನ್ನಾದ್ರೂ ಇರಲಿ ಯಾವ ನಮ್ಮ ನಮ್ಮೂರಿಗೆ ಬಂದಾಗ ನಾವೆಲ್ಲರೂ ಅವ್ರ ಕೋಪರೇಟ್ ಮಾಡಿ ಅವನ್ನ ನಾವು ರೆಸ್ಪೆಕ್ಟ್ ಕೊಟ್ಟಿ ಕಲ್ಸ್ಬೇಕಾಗಿರೋ ಜವಾಬ್ದಾರಿ ಆಯಾ ಊರಿನ ದಿನಕ್ಕೆ ನೀವು ಕೂಡ ತುಂಬಾ ಒಳ್ಳೆಯವರ ಕೋಡಿನಲ್ಲಿ ಯುವಕ ಮಿತ್ರರು ಈ ತಾನೇ ಕಬಡ್ಡಿ ಪಂದ್ಯಾವಳಿಯನ್ನು ಭಾಗವಹಿಸಿದ್ದೀರಾ ಕಬಡ್ಡಿ ಪಂದ್ಯಾವಳಿ ಒಂದ್ ಕಡೆ ನಡೀತು ಆರ್ಕೆಸ್ಟ್ರಾ ಒಂದ್ ಕಡೆ ನಡೀತು ಏನು ವಿಜೃಂಭಣೆಯಿಂದ ಸಂಕ್ರಾಂತಿ ಹಬ್ಬವನ್ನು ನೀವು ಆಚರಣೆ ಮಾಡ್ತಿದ್ದೀರೋ ಇದು ಲಾಸ್ಟ್ ವೀಕೆ ಆಚರಣೆ ಮಾಡಬೇಕಾಗಿತ್ತು ಆ ಕಾರಣ ಅಂತ ಏನು ಇದೇ ವಿಜೃಂಭಣೆಯಿಂದ ನೀವು ಏನ್ ಕಬಡ್ಡಿ ಪಂದ್ಯಾವಳಿ ಏರ್ಪಾಟ್ ಮಾಡಿದಿರೋ ಮತ್ತೆ ಆರ್ಕೆಸ್ಟ್ರಾ ಮಾಡಿದಿರೋ ಮುಂದಿನ ಮುಂದಿನ ವರ್ಷಗಳಲ್ಲಿ ಕೂಡ ಇದೇ ತರ ನೀವು ಆಚರಣೆ ಮಾಡಿಕೊಂಡು ನಿಮ್ಮ ಮುಖ್ಯವಾಗಿ ನಿಮ್ಮ ಆನಂದವನ್ನ ಈ ಸಂಕ್ರಾಂತಿ ಹಬ್ಬದ ದಿವಸ ಇದೇ ಆನಂದ ನಿಮ್ಮ ಮುಂದಿನ ದಿನಗಳಲ್ಲಿ ಕೊನಿಸಾಗಲಿ ಮತ್ತೆ ಕೋಡಲ್ಲಿ ಗ್ರಾಮಸ್ಥರಿಗೂ ಮತ್ತೆ ಸುತ್ತಮುತ್ತಲಿನ ಎಲ್ಲಾ ದೇವಸ್ಥರಿಗೂ ಕೂಡ ಏನ್ ಇವತ್ತು ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ತಿದಿರೋ ನಿಮ್ಮೆಲ್ಲರಿಗೂ ಕೂಡ ನನ್ನ ಕಡೆ ಒಂದು ಸಂಕ್ರಾಂತಿ ಹಬ್ಬದ ವಿಶೇಷ ಶುಭಾಶಯಗಳನ್ನ ಹೇಳುತ್ತಾ ಮತ್ತು ನಮ್ಮೂರಿನಲ್ಲಿ ಎರಡು ವಿಷಯ ಇಬ್ಬರನ್ನ ನಾವು ನೆನ್ಸ್ಕೊಳ್ಬೇಕು ಇವತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಅವ್ರನ್ನ ವಾಡಿನಲ್ಲಿ ನಾಗರಾಜನ್ನ ಅವ್ರನ್ನ ನೆನೆಸ್ಕೋಬೇಕು ಯಾಕೆ ನೆನೆಸ್ಕೋಬೇಕು ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಅವ್ರದ್ದು ಮೂವರು ಕೂಡ ಇದೆ ಇದು ಓಂ ಶಕ್ತಿ ಬಸ್ಗಳು ಇರುವಾಗ ನಾವು ಓಂ ಶಕ್ತಿ ಬಸ್ ಚಾಲನೆ ಕೊಡ್ಲಿಕ್ಕೆ ಬಂದಿದ್ವಿ ಅವತ್ತು ನಿಮ್ಮ ಲೂಕ್ ಮಿತ್ರಲ್ಲಿ ಕೆಲವರೆಲ್ಲ ಬಂದು ನಮ್ಮ ನಾಯಕರೆಲ್ಲ ಬಂದು ನಮ್ಮೂರಲ್ಲಿ ಆರ್ಕೆಸ್ಟ್ರಾ ಹಾಕ್ಸ್ಬೇಕು ಅಂತ ಹೇಳಿದ್ರು ಧಾರಾಳವಾಗಿ ಹಾಕ್ಸ್ತೀವಿ ಅಂತ ಹೇಳಿದೆ ನಾನು ಅದು ಕೂಡ ನಮ್ಮ ಶಾಸಕರ ಕಡೆಯಿಂದ ಬಸ್ ಹೋಗುವಾಗ ಚಾಲನೆ ಕೊಡುವ ಸಮಯದಲ್ಲಿ ಇದನ್ನೆಲ್ಲ ಮಾತಾಡಿ ಆಯೋಜನೆ ಮಾಡಿರ್ತೇವೆ ಅದಕ್ಕೆ ನೀವೆಲ್ಲರೂ ಕೂಡ ಆನಂದಿಸಿ ಮನೆಗೆ ಹೋಗ್ಬೇಕು ಬಟ್ ಯಾವುದೇ ತೊಂದರೆ ಆಗ್ಬಾರ್ದು ದಯವಿಟ್ಟು ತೊಂದರೆಯನ್ನ ಇದೀನಿ ಆರ್ಕೆಸ್ಟ್ರಾ ಅವರಿಗೆ ಯಾವುದೇ ತೊಂದರೆ ಮಾಡಬೇಡಿ ಯಾರಿಗೂ ಕೂಡ ನಿಮ್ಮಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ತೀರಾ ನೀವು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆನಂದಿಸಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಹೋಗ್ಬೇಕು ಅಂತ ಕೇಳಿಕೊಳ್ಳುತ್ತಾ ಈ ಅವಕಾಶವನ್ನು ನನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂತ ಎಲ್ಲಾ ನನ್ನ ನಾಯಕರಿಗೂ ಕೋರಳ್ಳಿ ಗ್ರಾಮಸ್ಥರಿಗೂ ಎಲ್ಲಾ ಅಕ್ಕ ತಂದೆಯರಿಗೂ ನನ್ನ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು ನಮ್ಮ ನೆಚ್ಚಿನ ನಾಯಕರಾದಂತಹ ಕೆಪಿ ಟ್ರಾವೆಲ್ಸ್ ಮಾಲೀಕರು ಪ್ರಭಾಕರ್ ಅವರಿಗೆ ಧನ್ಯವಾದಗಳು ಅದೇ ರೀತಿ ಬಂದಿರುವಂತಹ ಮುಖ್ಯ ಅತಿಥಿಗಳಿಗೆ ಈಗ ಸ್ವಾಗತ ಕೋರ್ತಾ ಇದ್ದೀವಿ ಮೊದಲನೇದಾಗಿ ನಮ್ಮ ಪಂಚಾಯಿತಿಯ ಪ್ರಥಮ ಪಜೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಟಿ ಕೆ ಭಾಸ್ಕರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ನಮ್ಮ ಊರಿನ ಜನತೆ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಚಪ್ಪಾಳೆ ಮೂಲಕ ಎಲ್ಲರೂ ಸ್ವಾಗತಿಸಬೇಕು ಅಂತ ಕೋರ್ಕೊತಾ ಇದ್ದೀವಿ ಅದೇ ರೀತಿ ಜೆಡಿಎಸ್ನಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಸಿ ಬಡದ ಸಮಾಜ ಸೇವಕರು ನಮ್ಮ ನಿಮ್ಮೆಲ್ಲರ ಹೆಚ್ಚಿನ ನಾಯಕರು ಯಾವುದೇ ಕಷ್ಟಗಳಿಗೆ ಸ್ಪಂದಿಸುವ ಕಲಿಯುಗದ ಕಾರಣ ಬಲ್ಲಳ್ಳಿ ಪ್ರಭಾಕರ ಈ ಕಾರ್ಯಕ್ರಮ చాల స్వాగతం వినంతి అదే రీతి నమ్మ ముఖండూరు గ్రామ పంచాయతి ఉపాధ్యక్ష అంత వంద జనవరీ కార్యక్రమ ఆరంసే అరవ్ స్వాగతం కొత అదే రీతి నమ్మ ಕೊತ್ತೂರು ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅದೂರಿ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸರ್ ಅದೇ ರೀತಿ ನಮ್ಮ ಮಣಿಗಟ್ಟ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಯಬನಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂತಹ ಗಂಗಾಧರ್ ಅವರು ಈ ರಾಣಿ ಉಪಾಧ್ಯಕ್ಷರಾದಂತಹ ಗಂಗಾಧರ್ ಅವರು ಬಂದಿದ್ದಾರೆ ಅವ್ರಿಗೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದಾರೆ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಜಿ ಸಿ ಶ್ರೀನಿವಾಸ್ ಅವ್ರು ಬಂದಿದ್ದಾರೆ ಬೊಲ್ಲಿ ಜಿ ಶ್ರೀನಿವಾಸ್ ಅವರು ಅವ್ರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕೆ ಜಗನ್ನ ಅವರು ಬಂದಿದ್ದಾರೆ ಸುರಮಗುಂಟಿ ಜಗನ್ನ ಅವರು ಅವ್ರಿಗೂ ಸ್ವಾಗತವನ್ನ ಕೊಡ್ತಾ ಇದ್ದೀವಿ ಅದೇ ರೀತಿ ನಮ್ಮ ಅವರು ಬಂದಿದ್ದಾರೆ ಮನ ಮನೋಹಮ್ಮ ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ ಅದೇ ರೀತಿ ನಮ್ಮ ಗ್ರಾಮದ ಹಿರಿಯ ಮುಖಂಡರು ರಾಜಪಲ್ ಅಪ್ಪಯ್ಯನವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ ಅದೇ ರೀತಿ ನಮ್ಮ ಎಬ್ಡಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಶಾಂತಮ್ಮ ಶಂಕರಪ್ಪ ಅವರು ಬಂದಿದ್ದಾರೆ ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ ಅದೇ ರೀತಿ ಯಾವುದೇ ಮೂಲೆಯಲ್ಲಿ ನಿಂತಿರುವಂತಹ ಮೂಲ ಸಭೆಗಳು ವೇದಿಕೆ ಮೇಲೆ ಬರ್ಬೇಕು ಅಂತ ಬೇಗ ಬರಬೇಕು ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಹಿರಿಯರಾದ ಹಿರಿಯರ ನಾಗರಾಜ್ ಅವರು ಬಂದಿದ್ದಾರೆ ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದೇವೆ ಅದೇ ರೀತಿ ನಮ್ಮ ಜಗನ್ನಾಥವ್ರು ಬಂದಿದ್ದಾರೆ ಅವ್ರಿಗೂ ನಮ್ಮ ಗ್ರಾಮಸ್ಥರೆಲ್ಲರ ಎಲ್ಲರ ಪರವಾಗಿ ಸ್ವಾಗತವನ್ನ ಕೊಡ್ತಾ ಇದ್ದೇವೆ ಅದೇ ರೀತಿ ಮೂಲಸಾಮ್ರ ಅವ್ರಿಗೆ ಸ್ವಾಗತ ಕೊಡ್ತಾ ಇದ್ದೇವೆ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ಮೆಲೋಡಿ ತಂಡದ ಸದಸ್ಯರಿಗೂ ನಮ್ಮ ಗ್ರಾಮಸ್ಥರ ಪರವಾಗಿ ಎಲ್ಲಾ ಅಚ್ಚುಕಟ್ಟಾಗಿದೆ ಅಂತ ತಿಳ್ಕೊಂಡಿದೀವಿ ಎಲ್ರೂ ಸ್ವಾಗತ ಕೋರ್ತಾ ಇದೀವಿ ಎಲ್ರಿಗೂ ಬಂದಿರುವಂತ ನಿಮ್ಮೆಲ್ಲಾ ಪ್ರೇಕ್ಷಕರಿಗೂ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮವನ್ನ ಮುಂದುವರಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ